ನಮ್ಮ ಬಸವನಗರದಲ್ಲಿ ಅವರಿಗೆ ಉತ್ತಾರಿದೆ, ಅವ್ರಿಗೆ ಜಾಗಿಲ್ಲ ಮತ್ತು ಜಾಗಿದೆ ಅವ್ರಿಗೆ ಉತ್ತಾರಿಲ್ಲ ಮತ್ತು ಅವ್ರಿಗೆ ಹೋಗ್ಲಕ್ಕ ಹಾದಿಲ್ಲ, ಲೈಟ್ ಇಲ್ಲ. ಇಂಥ ಮಂದಿಗೆ ಕಾಗವಾಡ ಪಟ್ಟಣ ಪಂಚಾಯತಿಯಿಂದ ಒಂದು ಡಿಜಿಟಲ್ ಉತ್ತಾರ ಅವ್ರಿಗೆ ಕೊಡಬೇಕು, ಅವ್ರಿಗೆ ಇದೆಲ್ಲ ವ್ಯವಸ್ಥೆ ಮಾಡಬೇಕು. ಈ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾನು ಈಗ ಹೇಳ್ತೇನೆಂದ್ರೆ, ಇಲ್ಲಿ ಅಂದ್ರೆ 40-50 ವರ್ಷದಿಂದ ಅಲ್ಲಿ ಬಡವರ ಗಾರ್ಯನ್ ಜಮೀನವರ ಜಾಗ ಹಿಡ್ಕೊಂಡು ನಿಂತಾರೆ. ಆದ್ರೆ ಅದು ಎಲ್ಲ ದುರ್ಲಕ್ಷ್ಯ ಮಾಡಿದಾರೆ ಮಂದಿ, ಅಧಿಕಾರಿಗಳು ದುರ್ಲಕ್ಷ್ಯ ಮಾಡಿದರು, ಅದಕ್ಕೆ ಲಕ್ಷ್ಯ ಕೊಟ್ಟಿಲ್ಲ. ಅದಕ್ಕೆ ಅವ್ರು ಎಲ್ಲರೂ ಅಧಿಕಾರಿಗಳಿಗೆ ಮತ್ತು ಊರು ಪ್ರಮುಖ ಜ್ಯೋತಿಯಣ್ಣ ಪಾಟೀಲ್ ಅವರಿಗೆ ಅವ್ರು ನಾವು ವಿನಂತಿ ಮಾಡ್ತೇನೆ, ನೀವು ಮುಂದಾಳ್ತ ಆಗಿ ನಮ್ಮ ಬಡವರ ಜನವರಿಗೆ ನೀವು ಒಂದು ಉತ್ತಾರ ಮತ್ತು ಡಿಜಿಟಲ್ ಉತ್ತಾರ ಕೊಡ್ಬೇಕಂತ ನಾವು ಹೇಳಿ ಒಂದು ಎರಡು ಮಾತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮೊದಲನೇದಾಗಿ ನಮ್ಮ ಗ್ರಾಮದ ಪರವಾಗಿ ದಲಿತ ಸಂಘರ್ಷ ಸಮಿತಿ ಏನಿಂದ ಏನು ಮೋರ್ಚಾ ತಂದದ, ಇದಕ್ಕೆ ನಮ್ದು ಪೂರ್ಣ 100% ಬೆಂಬಲ ಇರ್ತದೆ ಅಂತ ಇಲ್ಲಿ ಘೋಷಣೆ ಮಾಡಿ. ಎರಡನೇದಾಗಿ ನಾವು ಯಾತರ ಸಲುವಾಗಿ ಕೂಡಿದ್ದೀವಿ.
ಊರಿನ ಗಣ್ಯಮಾನ್ಯರೇ ಮತ್ತು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರ, ನಮ್ಮ ಬಸವನಗರದಾಗಲಿ ಎಲ್ಲ ದಲಿತ ಬಾಂಧವರು ಇಲ್ಲಿಗೆ ನಮ್ಮ ಒಂದು ಮನವಿಯನ್ನು ತಗೊಂಡು ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೊಡುವ ಮೂಲಕ ಏನೆಂದರೆ, ಈಗ ಸುಮಾರು 72ರೊಳಗ ಸಿಕ್ಕಂತ ಹಕ್ಕುಪತ್ರ ಇದಾವ್ರಿ. ಗಾಯರನ ಜಮೀನದಾಗ 105 ಎಕರ್ ಟೋಟಲ್ ಗಾಯರನ್ ಜಮೀನ, ಅದರಲ್ಲಿ ಹಕ್ಕುಪತ್ರ ಸಿಕ್ಕಿದಾವ್ರಿ. ಆ ಹಕ್ಕುಪತ್ರ ಸಿಕ್ಕರ ಈಗಾಗಲೇ ನಮ್ಮ ಮಾನ್ಯ ಚೀಫ್ ಸೆಕ್ರೆಟರಿ ಅವರು, ಜಿಲ್ಲಾ ನಮ್ಮ ಪಟ್ಟಣ ಪಂಚಾಯತಿ ಚೀಫ್ ಸೆಕ್ರೆಟರಿ ಒಟ್ಟ ಅದನ್ನ ನೋಂದಣಿ ಮಾಡ್ಕೋತಿಲ್ಲ. ಮತ್ತ ಇದ್ರೂನು ಈಗ ಹಕ್ಕುಪತ್ರ ರೀ, ಈಗ ಒಬ್ಬ ವ್ಯಕ್ತಿ ತೀರ್ಕೊಂಡಾರ್ರಿ, ಅವ್ರ ಹೆಸರ ಮ್ಯಾಗ ತಮ್ಮ ಮಕ್ಕಳ ನೇರ ವಾರಸ್ದಾರ, ಅದನ್ನ ಅವ್ರಿಗೆ ವಾರಸ್ ಮಾಡ್ಕೊಳ್ಳೋ ಸಲುವಾಗಿ ಹಕ್ಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಕಾಗವಾಡ ತಹಸೀಲ್ದಾರ್ ಆಫೀಸದಲ್ಲಿ ಈಗ ಕಾಗವಾಡ ತಾಲೂಕದ ಬಂದಿರತಕ್ಕಂಥ ಎಲ್ಲ ನನ್ನ ಸೋದರಿಯರು ಹಾಗೂ ನನ್ನ ಅಕ್ಕ ತಂಗಿಯರು ಹಾಗೂ ನನ್ನ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಜೈ ಭೀಮ್ ವಂದನೆಗಳು. ಇಲ್ಲಿ ಕಾಗವಾಡದಲ್ಲಿ ಇರ್ತಕ್ಕಂಥ ತಾಲೂಕದಲ್ಲಿ ಇರ್ತಕ್ಕಂಥ 30-40 ವರ್ಷಗಳ ಸಮಸ್ಯೆಗಳನ್ನು ಯಾಕೆ ಇಲ್ಲಿ ತನಕ ಕುಂಠಿತವಾಗಿದ್ದು ಗೊತ್ತಿಲ್ಲ. ಆದರೆ ತಾಲೂಕು ದಂಡಾಧಿಕಾರಿಯಾದ ಸಾಹೇಬರು ಹೊಸದಾಗಿ ಬಂದಿರ್ತಾರೆ. ಅದ್ರ ಕೂಡಲೇ ಇಲ್ಲಿ ಇರ್ತಕ್ಕಂಥ ಮಡವಾಳ ಇರ್ಬೋದು, ಕುತ್ರಾಳ, ಕಾಗವಾಡ, ಉಗಾರ ಇರ್ತಕ್ಕಂಥ 30-40 ವರ್ಷತಕ್ಕಂಥ ಜಮೀನದಾಗ ಅದಾರು ಬೇರೆಂದಾಗ. ಅದ್ರ ಬೇರೆ ಬೇರೆ ಜಾತಿಯಾರು ಎಷ್ಟೋ ಮಂದಿ ಅದನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಈ ದಲಿತರಿಗೆ ಯಾಕೆ ನೀವು ಹಕ್ಕುಪತ್ರ ಕೊಡುವಾರಿ, ಯಾಕೆ ಉದ್ದೇಶ, ಇದರಿಂದ ಯಾರು ಕೈವಾಡಿದೆ, ಅದು ಕುಲಕುಷಿಯಾಗಿ ಚರ್ಚೆ ಮಾಡಬೇಕು. ಮತ್ತು ಕೂಡಲೇ ಅದನ್ನು ಕ್ರಮ ತಹಸೀಲ್ದಾರ್ ಸಾಹೇಬರು ತಗೋಬೇಕು. ಒಂದ್ ವೇಳೆ ನೀವು ಕೂಡಲೇ ಈ ಹಕ್ಕುಪತ್ರ ಅಲ್ಲಿ ಮತ್ತು ಡಿಜಿಟಲ್ ಉತ್ತಾರ ಅಲ್ಲಿ ಸ್ಮಶಾನ ಭೂಮಿಯಲ್ಲಿ ಒಂದ್ ವೇಳೆ ದಲಿತರಿಗೆ ಅವಕಾಶವನ್ನು ಸಿಗ್ಲಿಕ್ಕೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ಇಲ್ಲವಾದರೆ ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಧರಣಿ ಸತ್ಯಾಗ್ರಹವನ್ನು ಮಾಡ್ತೇವೆ. ಒಂದ್ ವೇಳೆ ಇದಕ್ಕೂ ಬಗಲಿರ ಇಡೀ ಬೆಳಗಾವಿ ರಾಜ್ಯ ಎಲ್ಲ ಕೂಡ 10ನೇ ತಾಲೂಕು ಮತ್ತು ಬೆಳಗಾವಿ ರಾಜ್ಯದೆಲ್ಲ ಬೆಳಗಾವಿ ಜಿಲ್ಲೆ ಎಲ್ಲ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ಕರ್ನಾಟಕ ರಾಜ್ಯ ದಲಿತ ಸಂಘ ವತಿಯಿಂದ ಸಿದ್ಧವಾದೆವು. ಅದು ಕೂಡಲೇ ಈ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ಮಾತು ಮುಗಿಸುತ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಅಂಬೇಡ್ಕರ್ ಅವರ ಚರಣಗಳಲ್ಲಿ ವಂದಿಸುತ್ತಾ ಇವತ್ತಿನ ಈ ಧರಣಿ ಸತ್ಯಾಗ್ರಹ ಕಾರ್ಯಕ್ರಮದ ಕಾರಣ ಏನಂದರೆ, ಕಾಗವಾಡ ಗ್ರಾಮದಲ್ಲಿ ಬಸವನಗರದಲ್ಲಿ ಸುಮಾರು 80% ಜನ ದಲಿತರಿದ್ದಾರೆ. ಅದು ಈಗ ನಮ್ಮಲ್ಲಿ ಜ್ಯೋತಿ ಪಾಟೀಲ್ ಬಂದರೆ ಅವ್ರಿಗೆ ಗೊತ್ತೈತಿ, ಕಾಗವಾಡ ಊರಲ್ಲಿ ಇರ್ತಕ್ಕಂಥವ್ರು ಎಲ್ಲರಿಗೂ ಗೊತ್ತೈತಿ. ಅದಕ್ಕಾಗಿ ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ಅಲ್ಲಿ ದಲಿತರಿಗೆ ತಾವು ಸ್ಮಶಾನ ಭೂಮಿಯನ್ನು ಕೊಟ್ಟಿದ್ದೀರಿ, ಬಟ್ ಅದ್ರ ಮೇಲೆ ನೀವು ಸಾರ್ವಜನಿಕ ಅಂತಕ್ಕಂಥ ಉಲ್ಲೇಖನ ಮಾಡಿ ಆ ಸ್ಮಶಾನ ಭೂಮಿಯನ್ನು ನೀಡಿದಿರಿ, ಎಲ್ಲರೂ ಕೂಡಿ ಮಾಡ್ಕೊಡ್ತಾ ಅಂತ ಹೇಳಿದ್ರು. ಬಟ್ ಅಲ್ಲಿ ಏನಾಗಿದೆ ಸರ್, ಅನೇಕ ಜನ ನಮ್ಮ ದಲಿತ ಸಮುದಾಯ ಹೆಚ್ಚಿರೋದ್ರಿಂದ ಅಲ್ಲಿ ನಮಗೆ ಪ್ರತ್ಯೇಕವಾದಂಥದ್ದು ಒಂದು ಸ್ಮಶಾನ ಭೂಮಿ ಬೇಕಂತಕ್ಕಂಥ ಇದು ಮೊದಲನೇ ಬೇಡಿಕೆ. ಅಲ್ಲಿ ಒಂದು ಪ್ರತ್ಯೇಕವಾದಂಥ ಸ್ಮಶಾನ ಭೂಮಿಯನ್ನು ನಮಗೆ ತಾವು ಕೊಡಬೇಕು. ಅದು ಅಲ್ಲದ ಈಗಾಗಲೇ 23 ಸರ್ವೆ ನಂಬರ್ದಲ್ಲಿ 23 ಅ ದಲ್ಲಿ 1 ಎಕರ್ 5 ಗುಂಟೆ ಜಾಗ ಐತಿ. ಆ ಜಾಗ ಒಳಗ ಅನೇಕ ವರ್ಷಗಳಿಂದ ಎಲ್ಲ ಜನ ಅಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ್ಕೊಂಡು ಇದನ್ನ ಮಾಡ್ತಾರೆ ಸರ್ ಆ ಸ್ಮಶಾನ ಭೂಮಿ ಒಳಗೆ. ಅದಕ್ಕಾಗಿ ನಮಗೇನೈತಿ ಪ್ರತ್ಯೇಕವಾದಂಥ ಒಂದು ಸ್ಮಶಾನ ಭೂಮಿ ಕೊಡ್ರಿ ಅಂತಕ್ಕಂಥ ನಮ್ಮದೊಂದು ಬೇಡಿಕೆ ಐತಿ. ಅದು ಅಲ್ಲದ ಈಗ ಉಳ್ಕಿದ ಕಡೆ ಎಲ್ಲದ ಕಡೆ ಈಗ ಡಿಜಿಟಲ್ ಉತ್ತಾರಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ನಡೆಸಿದಾರ. ನಿನ್ನೆ ನಾವು DVC committee ಮೀಟಿಂಗ್ದಾಗ ಹೋದಾಗ ಮಾನ್ಯ SC ಸಾಹೇಬ್ರ ಜೊತೆಯಲ್ಲಿ ಮಾತಾಡಿದಾಗ ಅಲ್ಲಿ ಕಾಗವಾಡ ಪಟ್ಟಣ ಪಂಚಾಯತಿ ನಿಮ್ಮ ಚೀಫ್ ಆಫೀಸರ್ ಕೂಡ ಬಂದಿದ್ರು. SC ಸಾಹೇಬ್ರು ಕೂಡ ಅವರಿಗೆ ಡೈರೆಕ್ಷನ್ ಮಾಡಿದಾರ. ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಮಾನ್ಯ ತಹಸೀಲ್ದಾರ್ ಸಾಹೇಬರು ಅದು ಏನೀಗ ಜಾಗ ಇದೆ ಅದನ್ನು ನೀವು ಟೌನ್ ಮುನ್ಸಿಪಾಲ್ಟಿಗೆ ಅದು ಹ್ಯಾಂಡ್ ಓವರ್ ಮಾಡಬೇಕಾಗ್ಯದ. ಅದು ಪಂಚಾಯತಿಗೆ ನೀವು ಮುನ್ಸಿಪಾಲ್ಟಿಗೆ ಹ್ಯಾಂಡ್ ಓವರ್ ಮಾಡ್ರಿ ಅಂದ್ರೆ ಅವ್ರ ಕಡೆಯಿಂದ ನಮಗೆ ತಗೊಳಕ್ ಬರ್ತದೆ, ಅದರ್ವೈಸ್ ನಿಮ್ಗೆ ಡೈರೆಕ್ಟ್ ಕೊಡೋರು ನಮಗೆ ಪವರ್ಸ್ ಇಲ್ಲ ಅಂತಕ್ಕಂಥ ಮಾತನ್ನ ನಿನ್ನಿನ ಮೀಟಿಂಗ್ ಒಳಗೆ SC ಸಾಹೇಬ್ರು ನಮಗೆ ಹೇಳಿದಾರೆ. ಅದು ಮತ್ತು ರಿಟರ್ನ್ ಒಳಗೆ ಕೊಟ್ಟಿದ್ದಾರೆ ಅವರು. SC ಸಾಹೇಬ್ರು ಏನು ಹೇಳಿದ್ರು, ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇರೋದ್ರಿಂದ ಡೈರೆಕ್ಟ್ ಯಾವ ಜಮೀನ ನಮ್ಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಡ್ಲಾಕ್ ಬರಂಗಿಲ್ಲ. ಆದ್ರೆ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆ ಏನಪ್ಪಾ ಅಂದ್ರೆ ಆ ಜಾಗವನ್ನ ಒಂದು ವೇಳೆ ಇಲ್ಲಿ ಪಟ್ಟಣ ಪಂಚಾಯತಿದವರು ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಟ್ಟ ಕೇಸಿಂದ ಚೀಫ್ ಆಫೀಸರ್ ಈ ಜಾಗ ನಮ್ಗೆ ನೀವು ಹ್ಯಾಂಡ್ ಓವರ್ ಮಾಡ್ರಿ ಅಂದ್ರೆ ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಲಾಕ್ ಬರ್ತೈತಿ ಅಂತಕ್ಕಂಥ ಮಾತನ್ನ ನಿನ್ನೆ ಸಾಹೇಬರು ಅಲ್ಲಿ ಮೀಟಿಂಗ್ದಾಗ ನಮಗೆ ಹೇಳಿದಾರ. ಅದಕ್ಕಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ನಮ್ಮದು ಮನವಿ ಏನೈತಪ್ಪ ಅಂದ್ರೆ, ತಕ್ಷಣ ತಾವು ಚೀಫ್ ಆಫೀಸರ್ನ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ಏನಿದೆ ಮಾಡಿದೇವಿ, ಇಲ್ಲಿ ಚೀಫ್ ಆಫೀಸರ್ ಸರ್ ಇದು ಮುಗಿತೊಳಗೆ ನೀವು ಚೀಫ್ ಆಫೀಸರ್ ತೆಗ್ಲಾಕ ಫೋನ್ ಮಾಡಿರಿ. ಕಾಗವಾಡ ಮುನ್ಸಿಪಾಲ್ಟಿ ಏನು ಚೀಫ್ ಆಫೀಸರ್ ಅದಾರಲ್ಲ ಅವ್ರನ್ನ ಈಗ ಕರೆಸ್ರಿ ಅಂದ್ರೆ ಇದು ಸಮಸ್ಯೆ ಕರೆಕ್ಟ್ ಆಗಿಬಿಡ್ತದ ನಮಗೆ. ಇಲ್ಲ ಆಯ್ತಂದ್ರೆ ಮತ್ತೆ ಇದು ಅಂತರ ಉಳಿತದ, ನೀವು ಸರ್ಕಾರ ಕಳಿಸ್ತೇನೆ ಅನ್ನೋರ ಮತ್ತೆ ನಾವು ಹೋಗೋರ ಹೆಂಗೆ ಮೇಡಮ್ ಪ್ಲೀಸ್ ನಮ್ಗೆ ನಿಮ್ಗೆ ವಿನಂತಿ ಐತಿ, ಈಗ ತಮ್ಮ ಆಫೀಸಲ್ಲಿ ಫೋನ್ ಹಚ್ಚಿ ಅವ್ರನ್ನ ಇಲ್ಲಿ ಕರ್ಸ್ರಿ ಸರ್. ಇಲ್ಲಿ ಕರ್ಸ್ರಿ ಅವ್ರು ನೀವು ಕರೆಸಿರಿ ಅಂದ್ರ ಅದಕ್ಕೊಂದು ಯೋಗ್ಯವಾದಂಥ ನಿರ್ಣಯ. ಅವ್ರೇನು ಮಂದ್ಯಾಗ ಕರೆದು ಮಾತಾಡ್ಬೇಡ, ನೀವು ಆಫೀಸಲ್ಲಿ ಕರೆದು ಮಾತಾಡಿ, ನಾವು ಒಂದು ನಾಲ್ಕು ಜನ ಬರ್ತೀವಿ. ಅವ್ರು ಸರ್ ನಮ್ಗೆ ಸರ್ ಅದು ಹಂಗ್ರಿ ಹಿಂಗ್ರಿ ಅಂತ ಹೇಳಿ ಕಾನೂನು ಕೊಡೋದು ನಿಮ್ಗೆ ಹೇಳಿದ್ರೆ ನಿಮ್ಗೆ ಮಾಡ್ಲಾಕ ಅನುಕೂಲ ಆಗಂಗಿಲ್ಲ. ಅದಕ್ಕಾಗಿ ಈಗ ಇಲ್ಲಿ ಕರೆಸಿದಂದ್ರ ಎಲ್ಲ ನಾಯಕರ ಮುಂದೆ ಒಂದು ಪರ್ಯಾಯ ಆಗ್ಬೇಕು. ಮತ್ತು ಇದು ಚಳವಳಿ ಮತ್ತು ಹೋರಾಟ ಮಾಡೋದೆದ್ರ ಸಮ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಸಿಗ್ಲಿಲ್ಲ, ಕೆಲಸಗಳಾಗ್ಲಿಲ್ಲ ಅಂದ್ರೆ ಮತ್ತೆ ಚಳವಳಿ ಮಾಡ್ರಿ ಏನು ಉಪಯೋಗ?
ಇದ್ರ ಭರೋಸಕ್ಕೆ ನಾವು ಹೋಗಲ್ಲ ಸರ್, ಇಲ್ಲೇ ನಿಂದಿರ್ತೀವಿ.
ಅದು ಅಷ್ಟೇ ಐತಿ. ಅವ್ರು ಚೀಫ್ ಆಫೀಸರ್ ತಾವು ಕರೆಸ್ರಿ, ಚೀಫ್ ಆಫೀಸರ್ ಕರೆಸಿ ಅದ್ರ ಬದಲು ನಾವು ಚರ್ಚೆ ಮಾಡೋಣ. ಬರೀ ಇದು ಮತ್ತೊಂದು ಏನಾಗಿದೆ ಸರ್, ಈಗ ಇದು ಕಾಗವಾಡದಲ್ಲಿ ಇರ್ತಕ್ಕಂಥ ಜನ ಬಹಳ ಸುಮಾರು ಒಂದು 3000 ಜನ, 3000 ವೋಟಿಂಗ್ ಇರ್ಬೇಕು ಅವ್ರು ರೈತರು ಬಸವನಗರ 3000 ವೋಟಿಂಗ್ ಇರ್ತಕ್ಕಂಥ ಒಂದು ಅದು ಅಲ್ಲಿ ಒಂದು ಸಣ್ಣದ ಒಂದು ಕಂದಾಯ ಗ್ರಾಮ ಇದ್ದಂಗೆ ಆಗಿಬಿಟ್ಟದ. ಅದಕ್ಕಾಗಿ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಐತಿ. ಇದೇ ನಮ್ಮ ಜಯಪಾಲ್ ಬಡಿಗೇರ್ ಅವ್ರು ಹೇಳುವ ಅಲ್ಲಿ ಗಟಾರ್ಗಳ ಅವ ಇವ ಎಲ್ಲ ವ್ಯವಸ್ಥೆ ಒಟ್ಟು ಏನು ಬರ್ಲಾಕತ್ತಿ, ST PSP ಇರಲಿ, ನಮ್ಮ ST fund ಇರಲಿ, ಅಲ್ಲಿ ಸರಿಯಾಗಿ ಬಳಕೆ ಆಗ್ಲಾಕತೈತೋ ಇಲ್ಲೋ ಅದನ್ನು ನೀವು ಮಾನಿಟರ್ ಸರ್ ನೀವು ಮಾಡ್ಬೇಕಾಗ್ತೈತಿ. ಮತ್ತು ಈಗಾಗಲೇ ನಾವು ಇದು ನಮ್ಮ ಕುಸ್ನಾಳ ಮತ್ತು ಮಡವಾಳ ದೊಡ್ಡ ಉಗಾರದವ್ರದ್ದು ಇಲ್ಲಿ ನೀವು ದೋಂಡಿ ಮಡ್ಡಿ ಒಳಗೆ ಒಂದು ಇದನ್ನ ಮಾಡಿದ್ರಿ, ಅಲ್ಲಿ ಏನೇನೋ ಮೂಲಭೂತ ಸೌಕರ್ಯಗಳಿಲ್ಲ ದೋಂಡಿ ಮಡ್ಡಿ ಒಳಗೆ. ನಾವು ಅನೇಕ ಸಲ ಎಸಿಗೆ ಹೇಳಿದೀವಿ, ನಿನ್ನೆ ಸಾಹೇಬ್ರಿಗೆ ಕೇಳೋಣ ಅದನ್ನ ಕಂದಾಯ ಗ್ರಾಮ ಮಾಡ್ತೇನೆ ಅಂತ ಹೇಳ್ತಾರ ಅವ್ರು. ಅದಕ್ಕಾಗಿ ತಮ್ಮಲ್ಲಿ ನಮ್ಮದು ಏನು ವಿನಂತಿ ಐತಿ, ಅಲ್ಲಿ ಮೂಲಭೂತ ಸೌಕರ್ಯ ಕೊಡಬೇಕು. ದೋಂಡಿ ಮಡ್ಡಿ ಇರಲಿ ಮತ್ತು ಮಂಗಸೋಳಿ ಮತ್ತು ಉಗಾರ್ ನಡುವೆ ಇರ್ತಕ್ಕಂಥ ರೇಣುಕಾ ನಗರದಲ್ಲಿ ಸಣ್ಣ ಉಗಾರ್ ಜನರನ್ನು ಕೂಡ ಅಲ್ಲಿ ಶಿಫ್ಟ್ ಮಾಡಿದಾರ, ಅವ್ರಿಗೆ ಕೂಡ ಸಮಸ್ಯೆ ಆಗೈತಿ. ಮತ್ತು ಆ ಜನರನ್ನು ಒಂದ್ರೆ ಅದನ್ನ ಕಂದಾಯ ಗ್ರಾಮ ಮಾಡ್ರಿ, ಇಲ್ಲ ಆಯ್ತಂದ್ರೆ ಸಂಬಂಧಪಟ್ಟ ಪಂಚಾಯತಿಗೆ ಕೊಡ್ರಿ. ಈಗ ದೊಂಡಿ ಮಡ್ಡಿ ಪರಿಸ್ಥಿತಿ ಹಿಂಗಾಗೈತಿ, ನಾ ಘರ್ಕ ನಾ ಘಾಟ್ಕ ಆಗಿಬಿಟ್ಟದ. ಅವರು ಈ ಕಡೆ ಶೆಡ್ಬಾಳಕ್ಕ ತಗೋಬೇಕಂದ್ರ ಪಟ್ಟಣ ಪಂಚಾಯತ್ ಐತಿ, ಅಲ್ಲಿ ಅವ್ರ ಹೆಸರು ನೋಂದಣಿ ಮಾಡ್ಕೋರು. ಉಗಾರ್ ಪಂಚಾಯತಿಂದ ಬಂದಿದಾರ, ಉಗಾರ್ದವ್ರು ನೋಂದಣಿ ಮಾಡ್ಕೋರು. ಆಯ್ತು, ಅವ್ರ ಮಕ್ಕಳು ಸಾಲಿದ ಹೆಂಗ, ರೇಷನ್ ಕಾರ್ಡ್ ಹೆಂಗ, ಊಟ ತಿನ್ಸ ವ್ಯವಸ್ಥೆ ಸಾಲಿ ಎಲ್ಲಾ ಫೆಸಿಲಿಟಿಗಳು ಅಲ್ಲಿ ಇಲ್ಲ ಆಗೈತಿ. ಅದಕ್ಕಾಗಿ ಸರ್ ಪ್ಲೀಸ್ ಅದು ಏನೈತಿ ಅದನ್ನ ನೀವು ಅದ್ರ ಮ್ಯಾಗ ಕೂಡ ತಾವು ಕ್ರಮ ತಗೋಬೇಕು. ಇನ್ನು ಎರಡನೇದು ಕುಸ್ನಾ ಇರ್ಬೋದು, ಮಡವಾಳ ಇರ್ಬೋದು, ತುಗುಳ, ಶಿರಗುಪ್ಪಿ, ಮಂಗಾವತಿ ಈ ಕಡೆ ಏನು ಹೊಳಿ ದಂಡಿಂದ ಇರ್ತಕ್ಕಂಥ ಏನು ನಮ್ಮ ಜನ ಐತಿ, ಮೊದಲು ಸಿಗೋದನ್ನ ತೊಂದರೆ ಆಗೋದನ್ನ ನಮ್ಮ ದಲಿತರಿಗೆ ಆಗ್ತದೆ. ಯಾಕಂದ್ರೆ ನಾವು ಇರೋರು ಎಲ್ಲರೂ ಹೊಳಿ ದಂಡಿಗೆ ಇರ್ತೀವಿ, ಉಳ್ಕಿದವರೆಲ್ಲ ಒಳಗಿರ್ತಾರೆ. ಅದರಿಂದ ನಮ್ಮ ಜನರಿಗೆ ಸಮಸ್ಯೆ ಆಗ್ಲಾಕತೈತಿ. ಎಲ್ಲೆಲ್ಲಿ ಶಿಫ್ಟಿಂಗ್ ಮಾಡ್ಬೇಕಾಗೈತಿ. ಈಗ ಕೃಷ್ಣ ಕಿತ್ತೂರ ಮತ್ತು ಬಂಜವಾಡದ ಶಿಫ್ಟಿಂಗ್ ಐತಿ, ಆ ಶಿಫ್ಟಿಂಗ್ ಕೂಡ ತಾವು ಬೇಗ ಮಾಡ್ಬೇಕು. ಮೊನ್ನೆ ಶಾಸಕರು ಕೇಳಿದಾಗ ಶಾಸಕರು ಕೂಡ ಆ ಕೆಲಸದಾಗ ರಾಜು ಕಾಗೆ ಅವರು ಕೂಡ ಜೋರ್ ತಗೊಂಡಿದ್ದಾರೆ, ಅದನ್ನ ಶಿಫ್ಟಿಂಗ್ ಮಾಡಬೇಕು, ಜನರಿಗೆ ವ್ಯವಸ್ಥೆ ಮಾಡಬೇಕು. ಅದನ್ನು ಕೂಡ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಕಾಳಜಿಯನ್ನು ವಹಿಸಿ ಅದನ್ನು ತಾವು ತಗೋಬೇಕು. ನಿನ್ನೆ ಆದ್ರೂ ಕೂಡ ಸರ್ ನಾವೇನು ಎಲ್ಲ ನಾವಿಲ್ಲಿ ಹೇಳಿದಾಗ ಇನ್ನು ಎರಡನೇದು ಏನಾಗಿತ್ತು ಅಂದ್ರೆ, ಕುಸ್ನಾಳ ಮತ್ತು ಮಡವಾಳದಲ್ಲಿ ಪ್ರವಾಹ ಪೀಡಿತ ಜನರಿಗೆ ಸರ್ಕಾರ ಪುನರ್ವಸತಿ ಯೋಜನೆ ಅಡಿಯಲ್ಲಿ ಅವರನ್ನು ಪರಿಗಣಿಸಿ ಅವರಿಗೆ ಆಶ್ರಯ ಮನೆಗಳನ್ನು ನಿರ್ಮಿಸಿ ಅವರಿಗೆ ಶಾಶ್ವತ ಪರಿಹಾರ ನೀಡಬೇಕಂತಕ್ಕಂಥ ಕೂಡ ಒಂದು ನಮ್ಮದು ಬೇಡಿಕೆ ಐತಿ. ಅದು ಅಲ್ಲ, ನಿನ್ನೆ ನಾವು SC ಸಾಹೇಬ್ರನ್ನ ಮನವಿ ಕೊಟ್ಟಾಗ, ರಿಟರ್ನ್ದಾಗ ಮನವಿ ಕೊಟ್ಟಾಗ ಸರ್ ಅವ್ರು ರಿಸೀವ್ಡ್ ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ಸಮಸ್ಯೆಗಳು ನಿಮಗೇನು ಹೇಳಕತ್ತಿದ್ದೀವಿ ತೋರ್ಸಿ, ಇದು ಏನು ನೀವು ಕೊಟ್ಟಿದ್ದೀವಿ, ಈಗ ಮಾತಾಡಕತ್ತಿದ್ದೀವಿ, ಇದನ್ನೆಲ್ಲ ನಿನ್ನೆ ನಾ ಕಲೆಕ್ಟರ್ ಸಾಹೇಬ್, ಅಸಿಸ್ಟೆಂಟ್ ಕಲೆಕ್ಟರ್ ಸಾಹೇಬ್ರಿಗೆ ಕೊಟ್ಟೇ ಅದನ್ನ ನಿನ್ನೆ ಮೀಟಿಂಗ್ದಾಗ. ನಮಗೆ ಏನು ಬೇಡಿಕೆ ಅದಾವು, ಏನೇನು ಐತಿ, ಕಾಗವಾಡದ ಏನು ಸಮಸ್ಯೆ ಐತಿ, ಕುಸ್ನಾಳ ಮಡವಾಳದ ಏನೈತಿ, ಸಂಬಂಧಪಟ್ಟ ಸ್ಮಶಾನ ಭೂಮಿಗಳದ್ದು ಏನು ಸಂಬಂಧ ಐತಿ.
ಬಸವ ಅಂಬೇಡ್ಕರನ್ನು ಮನದಲ್ಲಿ ನೆನೆಯುತ್ತಾ ಇಲ್ಲಿ ಭಾಷಣ ಇದ ಮಾಡೋಕಿಂತ ನೇರವಾಗಿ ಸಾಹೇಬ್ರಿಗೊಂದು ವಿನಂತಿ ಮಾಡ್ಕೋತನ್ನ. ಸಾಹೇಬ್ರ, ಇಲ್ಲಿ ನಾ ಕಾಗವಾಡದಾಗ ಇರೋದ್ರಿಂದ ನಾ ಕಾಗವಾಡದಲ್ಲಿ ಒಂದ್ ಎರಡು ಮಾತು ಮಾತಾಡಿ ಆಮೇಲೆ ಉಳ್ಕಿದ್ದು ಇದಕ್ಕೆ ಕೈ ಹಾಕ್ತೇನ್ರಿ. ಕಾಗವಾಡ ಪಟ್ಟಣ ಪಂಚಾಯತಿದಿಂದ ರೀ ಹಕ್ಕುಪತ್ರ 248 ಹಕ್ಕುಪತ್ರ ಇದಾವ ಸರ್. ಎಷ್ಟೋ ಮನವಿ ಮಾಡ್ರಿ, ಶಾಸಕರು ಹೇಳ್ರಿ, ಎಲ್ಲಾರು ಹೇಳ್ರಿ. ಇಲ್ಲಿ ಒಬ್ರು RI ಇದಾರ್ರಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತ ಒಬ್ರು ಮೇಡಮ್ ಇದಾರ್ರಿ. ಅವ್ರಿಗೆ ಆದೇಶ ಮಾಡ್ರ ನೋಡ್ರಿ, ಹಿಂದಿನ ತಹಶೀಲ್ದಾರ್ ಅವ್ರು ಆದೇಶ ಮಾಡ್ರಿ, ಚೀಫ್ ಆಫೀಸರ್ ಹೇಳ್ರಿ, MLA ಅವ್ರು ಹೇಳ್ರನು ಅದನ್ನ ನೋಂದ್ ಮಾಡ್ಕೊಳಕ್ ಅವ್ರ ತಯಾರನ್ನ ಇಲ್ರಿ. ಅವ್ರಿಗೇನ್ ನಮ್ಮ ಮನವರಿಕೆನ ಆಗವಲ್ತು ಏನೋ, ನಮಗೇನ್ ತಿಳಿವಲ್ತ್ರ ಅದ. ಎಷ್ಟು ನಾವು ಹೇಳಿದ್ವಿ ಈ ಶಾಸಕರು ಹೇಳ್ರನು ಅವ್ರು ತಿಳ್ಕೊಳಕ್ ತಯಾರಿಲ್ಲ. ಅನ್ನಗಳು ಅಂದಂಗ ಚೀಫ್ ಆಫೀಸರ್ನ ಇಲ್ಲಿ ಕರೆದ ಅವ್ರ ಆರ್ ಕರೆದ್ ಏನು ಅದಕ್ಕ ತೊಡಕೈತ ಅದ ತಾವು ತಿಳ್ಕೊಂಡ್ ಅದನ್ನ ದಂಡಿಗೆ ಹಚ್ಬೇಕ್ರಿ. ಮತ್ತ ಉಳ್ಕಿದವ್ರ ಯಾರಿಗ ಹಕ್ಕುಪತ್ರ ಇಲ್ಲ, ಇದಿಲ್ಲ, ಅದಕ್ಕ ನಾ ಇದು ಹೇಳ್ತಾನಂತ ಇದ್ ಮಾಡ್ಕೋಬೇಡ್ರಿ. ಅದಕ್ಕೆ ಒಂದ್ ಪ್ರಯೋಜನ ಐತ್ರಿ. ನಾವ ಶಾಸಕರ ನಾವು ಒಂದ್ ಮಾತಾಡಿ ಇದ್ ಮಾಡಿದ್ವಿ, ಅದಕ್ಕೆ ಒಂದ್ ಸ್ಲಮ್ ಏರಿಯಾ ಅಂತ ಇದ್ ಮಾಡ್ರಿ ಎಲ್ಲಾರ್ಗು ಹಕ್ಕುಪತ್ರ ಸಿಗುವಂತ ವ್ಯವಸ್ಥೆ ಐತ್ರಿ. ಅದಕ್ಕ ಎಲ್ಲಾರ್ನು ಅದು ಸಪ್ರೇಟ್ ಸರ್ವೆ ಆಗಿ ಪ್ರತಿಯೊಂದು ಮನಿ ಸರ್ವೆ ಆಗಿ ಅದು ಸ್ಲಮ್ ಏರಿಯಾ ಮಾಡ್ರೆ ಅವ್ರಿಗೆ ಹಕ್ಕುಪತ್ರ ಸಿಕ್ಕ ಅವ್ರುನು ನೋಂದೀಕೃತ ಆಗ್ತಾರಂತ ನಂಗ ನನ್ನ ಅನಿಸಿಕೆ. ಅದ್ರದ ತಾವು ಅದ್ ಮುಂದುವರ್ಸಿ ಅದನ್ನ ತಿಳ್ಕೊಂಡ ಅದಕ್ಕೆ ಏನಿದೆ ಡಾಕ್ಯುಮೆಂಟ್ ಎಲ್ಲ ನಾವು ಎಲ್ಲಾರು ಕೂಡಿ ನಾವು ನಿಮಗೆ ಹೆಲ್ಪ್ ಮಾಡಕ್ ತಯಾರಿದೀವಿ. ತಾವು ಅದನ್ನ ಮುಂದಾಳತ್ವ ವಹಿಸಿ ಅದನ್ನ ನಮಗ್ ಮಾಡಿಕೊಡ್ಬೇಕಂತ ಕೇಳ್ಕೊತೇನ್ರಿ. ಅದೇ ರೀತಿ ಕುಸ್ನಾ ಮಡವಾಳ ಜನರಿಗೆ ಇಲ್ಲಿ ನಮ್ಮ ದೊಡ್ಡಿ ಮಡ್ಡಿ ಮೇಲೆ ಎಷ್ಟೋ ನಾವು ಸಣ್ಣ ಇದ್ದಂಗ ನೋಡ್ತೇವೆ ಸರ್. ನಾವು 2005ನ್ಯಾಗ ಅವ್ರು ಬಂದು ನಿಂತಿನ ಅವ್ರು ಕಾಗವಾಡ್ನ್ಯಾಗ ಬಂದ್ ನಿಂತ್ರಿ. ಅಲ್ಲಿಂದ ಇಲ್ಲಿ ಕಾಗವಾಡ್ನ್ಯಾಗಿಂದ ಅವ್ರನ್ನು ಇದಾಗತ್ತೆ ದೊಡ್ಡಿ ಮಡ್ಡಿನ್ಯಾಗ ಅವ್ರಿಗೆ ಮನಿ ಎಲ್ಲ ಕಟ್ಟಿ ಕೊಟ್ರು. ಖರೆ ಅವ್ರ ಅನ್ನಗಳು ಅಂದಂಗ ಅವ್ರಿಗೆ ಒಂದ್ ನೆಲಿನೇ ಇಲ್ರಿ. ಯಾಲ್ಲಿ ಅವ್ರ ಕಾಗವಾಡದವ್ರು, ಕುಸ್ನಾಳದವ್ರು, ಮಡವಾಳದವ್ರು, ಉಗಾರದವ್ರು ಎಲ್ಲವ್ರ ಇದಾರ ಅವ್ರಿಗೆ ತಿಳಿವಾತ ಹಿಂಗ್ ಪರಿಸ್ಥಿತಿ ಆಗಿ ಕೂತಿದ್ದ. ಅವ್ರಿಗೆ ಎಲ್ ಹಿಂಗ್ ಸ್ವತಂತ್ರ ಒಂದು ಗ್ರಾಮ ಅಂತ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕಂತ ಈಗ ಎಲ್ಲಾರ ವತಿಯಿಂದ ನಾ ಕೇಳ್ಕೊತೇನು. ಅದೇ ರೀತಿ ಪ್ರತಿ ಸಲ ಮಹಾಪೌರು ಬರೋದಿರ್ತೈತಿ. ಅದಕ್ಕೆ ಅವ್ರಿಗೂ ಉಗಾರ ಆಗಲಿ, ಮಡವಾದವ್ರಿಗೆ, ಜುಗುಳ್ ಮಂಗಾವತಿ ಶಾಪುರದವ್ರಿಗೆ, ಎಲ್ಲರಿಗೂ ಅಂದ ನಾ ಒಂದ ದಲಿತರಷ್ಟ ಅನ್ನಂಗಿಲ್ಲ, ಎಲ್ಲಾರ್ನು ನೀವು ಅದನ್ನ ಪರಿಗಣಿಸಿ ಯಾರ್ಯಾರಿಗೆ ಮನಿ ಇಲ್ಲ, ಯಾರಿಗೆ ಜಾಗ ಇಲ್ಲ, ಅವ್ರಿಗೆ ನೀವು ಅಲ್ಲೇ ದೊಂಡಿ ಮಟ್ಟಿನಾಗ ಅನುಕೂಲ ಮಾಡಿ ಕೊಟ್ಟ ಒಂದು ಅದಕ್ಕೆ ಒಂದು ರೆವಿನ್ಯೂ ವಿಲೇಜ್ ಅಂತ ಮಾಡಿ ಅದಕ್ಕೆ ನಮ್ಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ.
ಅಧಿಕಾರಿಗಳು ಹಾಗೂ ತಹಶೀಲ್ದಾರ್ ಕಾಗವಾಡ, ತಾಲೂಕಾ ಕಾಗವಾಡ, ಜಿಲ್ಲಾ ಬೆಳಗಾವಿ. ಮನವಿದಾರರು ಶ್ರೀ ಸಚಿನ್ ಅರುಣ್ ಪೂಜಾರಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ತಾಲೂಕಾ ಕಾಗವಾಡ ಸಂಘಟನಾ ಸಂಚಾಲಕರು, ಕಾಗವಾಡ.
ಅಕ್ಕ ಈ ಕಡೆ ಬರ್ರಿ.
ವಿಷಯ: ಪಟ್ಟಣ ಪಂಚಾಯತಿ ಕಾಗವಾಡ ವ್ಯಾಪ್ತಿಯ ಆಸ್ತಿ ಸರ್ವೆ ನಂಬರ್ 23/ಅ/ ಬೆದೆಯಲ್ಲಿ ಜಾಗದಲ್ಲಿ 1 ಎಕರೆ 5 ಗುಂಟೆ ಸರ್ಕಾರಿ ಗೈರಾಣಿ ಜಾಗ ಇದ್ದು, ಕಾಗವಾಡ ಪರಿಶಿಷ್ಟ ಜಾತಿ ಜನರಿಗೆ ಈ ಸ್ವತ್ತು ಮತ್ತು ಪ್ರತ್ಯೇಕ ಸ್ಮಶಾನ ಭೂಮಿ ಜಾಗೆ ಹೆಸರು ನೋಂದಣಿ ಮಾಡಿ ಈ ಸ್ವತ್ತು ದಾಖಲ ಪೂರೈಸುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯದಲ್ಲಿ ತಿಳಿಸಿದಂತೆ ವಿಷಯಗಳು ಕೆಳಗಿನಂತಿವೆ. 1, ಪಟ್ಟಣ ಪಂಚಾಯತಿ ಕಾಗವಾಡ ವ್ಯಾಪ್ತಿಯಲ್ಲಿ ಸರ್ವೆ ನಂಬರ್ 23/ಅ/ ನಿಧಿಯಲ್ಲಿ ಸುಮಾರು 50 ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಜನರು ಅಲ್ಲಿ ವಾಸಿಸುತ್ತಿದ್ದು, ಸರ್ಕಾರವು ಇವರಿಗೆ ಈಗಾಗಲೇ ಹಕ್ಕುಪತ್ರವನ್ನು ಸಹ ಕಾಯ್ದೆಗೆ ಅನುಗುಣವಾಗಿ ನೀಡಿದ್ದು ಇರುತ್ತದೆ. ಸದರಿ ಈ ಹಕ್ಕುಪತ್ರವನ್ನು ಪರಿಗಣನೆ ಮಾಡಿ ಇವರಿಗೆ ಈ ಸ್ವತ್ತು ಉತ್ತಾರವನ್ನು ಒದಗಿಸಬೇಕು. ಮತ್ತು ಸರ್ವೆ ನಂಬರ್ 23/ಅ ರಲ್ಲಿ ಜನರ ವಸತಿ ಮನೆಗಳು ಇರುತ್ತವೆ ಮತ್ತು ಸದರಿ ಜಾಗದಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿ ಇದ್ದು, ಅದರಲ್ಲಿ ಇಲ್ಲಿ ಪರಿಶಿಷ್ಟ ಜಾತಿ ಜನರನ್ನು ಹೊರತುಪಡಿಸಿ ಅನ್ಯ ಜಾತಿಯ ಕೆಲ ಜನರು ಮಾತ್ರ ಅಂತಿಮ ಸಂಸ್ಕಾರವನ್ನು ನೆರವೇರಿಸುತ್ತಾರೆ. ಆದ ಕಾರಣ ಸುಮಾರು 50 ವರ್ಷದಿಂದ ಇದೇ ಪರಿಶಿಷ್ಟ ಜಾತಿಯ ಜನರು ಅಂತಿಮ ಸಂಸ್ಕಾರ ಮಾಡಿಕೊಂಡು ಬಂದಿರುತ್ತಾರೆ. ಅದಕ್ಕಾಗಿ ಇವರು ಸದರಿ ಜಾಗವನ್ನು ದಲಿತ ಸ್ಮಶಾನ ಭೂಮಿ ಎಂದು ಪರಿಗಣಿಸಿ ಈ ಸ್ವತ್ತು ಉತ್ತಾರವನ್ನು ಪೂರೈಸಬೇಕು. 3, ಪ್ರವಾಹ ಪೀಡಿತ ಉಗಾರಬುದ್ರೂಕ್ ಗ್ರಾಮದ ದೋಂಡಿಮಡ್ಡಿಯ ಪುನರ್ವಸತಿ ಕೇಂದ್ರ 184 ಆಶ್ರಯ ಮನೆಗಳು ಸರ್ಕಾರವು 2011ರಲ್ಲಿ ಹಕ್ಕುಪತ್ರ ನೀಡಿದ್ದು ಇರುತ್ತದೆ. ಉಗಾರಬುದ್ರೂಕ್ ಗ್ರಾಮ ಪಂಚಾಯಿತಿಗೆ ಅಧಿಕೃತವಾಗಿ ಆಸ್ತಿ ರಿಜಿಸ್ಟರ್ಗೆ ನೋಂದಣಿ ಮಾಡಿ ಈ ಸ್ವತ್ತು ದಾಖಲೆ ಪೂರೈಸಬೇಕು. 4, ಪ್ರವಾಹ ಪೀಡಿತ ಉಗಾರಖುರ್ದು ಗ್ರಾಮದ ಜನರಿಗೆ ಮಂಗಸೂಳಿ ಪುನರ್ವಸತಿ ಕೇಂದ್ರ ಯೋಜನೆ ಅಡಿಯಲ್ಲಿ ಆಶ್ರಯ ಮನೆಗಳು ಸರ್ಕಾರವು 2011ರಲ್ಲಿ ಹಕ್ಕುಪತ್ರ ನೀಡಿದ್ದು ಇರುತ್ತದೆ. ಅದನ್ನೂ ಸಹ ಪುರಸಭೆ ಅಧಿಕೃತವಾಗಿ ಆಸ್ತಿ ರಿಜಿಸ್ಟರ್ ನೋಂದಣಿ ಮಾಡಿ ಈ ಸ್ವತ್ತು ಪೂರೈಸಬೇಕು. ಮತ್ತು ಕುಷ್ಣಾಳ್ ಮಡವಾಳ ಪ್ರವಾಹ ಪೀಡಿತ ಜನರಿಗೆ ಸರ್ಕಾರ ಪುನರ್ವಸತಿ ಕೇಂದ್ರ ಯೋಜನೆ ಅಡಿಯಲ್ಲಿ ಅವರನ್ನು ಪರಿಗಣಿಸಿದ್ದು ಇರುತ್ತದೆ. ಅವರಿಗೂ ಸಹ ಆಶ್ರಯ ಮನೆಗಳು ನಿರ್ಮಿಸಿ ಅವರಿಗೂ ಸಹ ಅಧಿಕೃತವಾಗಿ ಆಸ್ತಿ ರಿಜಿಸ್ಟರ್ ನೋಂದಣಿ ಮಾಡಿ ಈ ಸ್ವತ್ತು ಪೂರೈಸಬೇಕು ಮತ್ತು ಶಾಶ್ವತ ಪರಿಹಾರ ನೀಡಬೇಕು. ಜುಗೂಳು, ಶಾಪೂರ್ ಮತ್ತು ಮಂಗಾವತಿ ಗ್ರಾಮಸ್ಥರು ಸಹ ಪ್ರವಾಹಕ್ಕೆ ಒಳಪಟ್ಟಿದ್ದು ಇರುತ್ತದೆ. ಇವರನ್ನು ಸಹ ಸ್ಥಳಾಂತರ ಮಾಡಿ ಇವರಿಗೂ ಸಹ ಶಾಶ್ವತ ಪರಿಹಾರಕ್ಕಾಗಿ ಆಶ್ರಯ ಮನೆಗಳನ್ನು ಪುನರ್ವಸತಿ ಕೇಂದ್ರ ಯೋಜನೆ ಅಡಿಯಲ್ಲಿ ನಿರ್ಮಿಸಿ ಅಧಿಕೃತವಾಗಿ ಆಸ್ತಿ ರಿಜಿಸ್ಟರ್ ನೋಂದಣಿ ಮಾಡಿ ಈ ಸ್ವತ್ತು ಪೂರೈಸಬೇಕು ಮತ್ತು ಶಾಶ್ವತ ಪರಿಹಾರ ನೀಡಬೇಕು. 4, ಕಾತ್ರಾಳ್ ಗ್ರಾಮದ ಇಂದಿರಾನಗರ ಸಹ ಪ್ರವಾಹಕ್ಕೆ ಒಳಪಟ್ಟಿದ್ದು ಇರುತ್ತದೆ. ಇವರನ್ನು ಸಹ ಸ್ಥಳಾಂತರ ಮಾಡಿ ಇವರಿಗೂ ಸಹ ಶಾಶ್ವತ ಪರಿಹಾರಕ್ಕಾಗಿ ಆಶ್ರಯ ಮನೆಗಳನ್ನು ಪುನರ್ವಸತಿ ಕೇಂದ್ರ ಯೋಜನೆ ಅಡಿಯಲ್ಲಿ ನಿರ್ಮಿಸಿ ಅಧಿಕೃತವಾಗಿ ಆಸ್ತಿ ರಿಜಿಸ್ಟರ್ ನೋಂದಣಿ ಮಾಡಿ ಈ ಸ್ವತ್ತು ಪೂರೈಸಬೇಕು ಮತ್ತು ಶಾಶ್ವತ ಪರಿಹಾರ ನೀಡಬೇಕು.
ಅದೇ ರೀತಿ ಈಗಾಗಲೇ ಕೃಷ್ಣಾ ಕಿತ್ತೂರು ಗ್ರಾಮ ಪಂಚಾಯತಿಯಲ್ಲಿ ಹಕ್ಕುಪತ್ರ ನೋಂದಣಿ ಮಾಡಿ ಈ ಸ್ವತ್ತು ಉತ್ತಾರ ಪೂರೈಸುತ್ತಾರೆ. ಅದರ ಹಾಗೆ ನಮಗೂ ಸಹ ನೋಂದಣಿ ಮಾಡಿ ಈ ಸ್ವತ್ತು ನೀಡಬೇಕೆಂದು ವಿನಂತಿಸುತ್ತೇವೆ. ಸದರಿ ಮೇಲಿನ ಸಂಖ್ಯೆ 3 ಮತ್ತು 4ರಲ್ಲಿ ಆಶ್ರಯ ಮನೆಗಳನ್ನು ನೀಡಿದ್ದು, ಸದರಿ ಪುನರ್ವಸತಿ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳಾದ ಆಸ್ಪತ್ರೆ, ಕುಡಿಯುವ ನೀರಿನ ವ್ಯವಸ್ಥೆ, ಶಾಲೆ, ಬಸ್ ನಿಲ್ದಾಣ, ಸ್ಮಶಾನ ಭೂಮಿ ಮತ್ತು ಅಹಿತಕರ ಘಟನೆಗಳು ನಡೆದಂತೆ ಪೊಲೀಸ್ ಬಂದೋಬಸ್ತಿ ನೀಡಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕಾಗವಾಡ ತಾಲೂಕಾ ಈ ಮೇಲ್ಕಂಡ ವಿಷಯಗಳನ್ನು ಅತಿ ಜರೂರಾಗಿ ಪರಿಗಣಿಸಿ ಪರಿಹಾರ ಕಲ್ಪಿಸಬೇಕೆಂದು ಈ ಮನವಿ ಮೂಲಕ ಆಗ್ರಹಿಸುತ್ತದೆ. ಧನ್ಯವಾದಗಳು.
ದಲಿತ ಸಂಘರ್ಷ ಸಮಿತಿ ಕಾಗವಾಡ ಮತ್ತು ಅಥಣಿ ಮತ್ತು ಈ ಊರಿನ ಕಾಗವಾಡ ತಾಲೂಕಾದಲ್ಲಿ ಇರ್ತಕ್ಕಂಥ ದಲಿತರು ಮತ್ತು ಸಾರ್ವಜನಿಕರ ಎಲ್ಲ ಸಮಸ್ಯೆಗಾಗಿ ಇವತ್ತಿನ ದಿನ ಇಲ್ಲಿ ಹೋರಾಟನ ಮಾಡಲಾಯಿತು. ಇಲ್ಲಿ ಬಹಳ ದಿನದಿಂದ ಸುಮಾರು ಜಕ್ನೂರ್ ಸಾಹೇಬ್ರನ್ನ ಹಿಡ್ಕೊಂಡು, ಜಕ್ನೂರ್ ಸಾಹೇಬ್ ಇದ್ದಾಗೂ ಕೂಡ ಕೆಲವೊಂದು ಜನರಿಗೆ ಇಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟರು. ಅವಾಗ ಸಿದ್ಗೋಡ್ ಪಾಟೀಲ್ ಇರ್ಬೋದು, ಸತ್ತಪ್ಪ ದೊಂಡಾರಿ ಅವ್ರು ಇರ್ಬೋದು, ಮತ್ತು ನಮ್ಮ ಪೊಲೀಸ್ ಪಾಟೀಲ್ ಇರ್ಬೋದು, ಇವರೆಲ್ಲರೂ ಕೂಡ್ಕೊಂಡು ಆವಾಗಿನ ಕಾಲದಲ್ಲಿ ಜಕ್ನೂರ್ ಸಾಹೇಬ್ರನ್ನ ಕರೆಸಿ ಇಲ್ಲಿ ಮೊಟ್ಟ ಮೊದಲಿಗೆ ಬಸವನಗರದಲ್ಲಿ ಎಲ್ಲರಿಗೆ ಜಾಗದ ಅನುಕೂಲ ಮಾಡ್ತಕ್ಕಂಥ ಪ್ರಯತ್ನನ ಮಾಡಿದರು. ತದನಂತರ 94ದಲ್ಲಿ ಮೋಹನ್ ಶಾ ಅವರು MLA ಆದ ನಂತರ ಸುಮಾರು ಜನ ಬಡ ಜನರಿಗೆ ಮತ್ತು ಸಾರ್ವಜನಿಕರಿಗೆ ಬಸವನಗರದಲ್ಲಿ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥ ಪ್ರಯತ್ನನ ಮಾಡಿದರು. ತದನಂತರ 2002ರಲ್ಲಿ ಅಂದ್ರೆ 99ದಲ್ಲಿ ವೀರ್ ಕುಮಾರ್ ಪಾಟೀಲ್ ಸಾಹೇಬರು ಯಾವಾಗ ಇಲ್ಲಿ ಇಂಧನ ಖಾತೆ ಸಚಿವರಿದ್ದರು, ಅವಾಗಿನ ಟೈಮ್ದಾಗ ಅಲ್ಲಿ ಲೈಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಅವಾಗಿನ ಕಾಲದಲ್ಲಿ ಆಗಿತ್ತು. ಈಗಿರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂದರೆ, ಇಲ್ಲಿ ಊರು ಹಿರಿಯರು ಇರ್ತಕ್ಕಂಥ ಜ್ಯೋತಿಗೌಡ ಪಾಟೀಲ್ ಇರಲಿ, ನಾವಿರಲಿ, ಈ ಪಟ್ಟಣ ಪಂಚಾಯಿತಿ ಆಯುಕ್ತರ ಜೊತೆಯಲ್ಲಿ ಗಾವಡೆ ಸಾಹೇಬರು ಮತ್ತು ಮಾನ್ಯ ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಚರ್ಚೆಯನ್ನು ಆಗಿ ಆದಷ್ಟು ಶೀಘ್ರದಲ್ಲಿ ಬಸವನಗರದಲ್ಲಿ ಇರ್ತಕ್ಕಂಥ ಏನು ಸಮಸ್ಯೆಗಳದಾವ, ಅವ್ರಿಗೆ ಈಗೇನು ಹಕ್ಕುಪತ್ರ ಕೊಟ್ಟಿದಾರ ಅಂತ ಎಲ್ಲ ಜನರಿಗೆ ಯೋಗ್ಯವಾದಂಥ ರೆಗ್ಯುಲರ್ ಡಿಜಿಟಲ್ ಉತ್ತಾರವನ್ನು ಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು ಮಾನ್ಯ ಚೀಫ್ ಆಫೀಸರ್ ಕಾಗವಾಡ ಇವರು ಕೂಡ ನಮಗೆ ಹೇಳಿದಾರ. ಅದು ಅಲ್ಲದೆ ಈಗ ನಾವು ಸ್ಮಶಾನ ಭೂಮಿಗಳಿರ್ಬೋದು, ಅನೇಕ ಸಮಸ್ಯೆಗಳ ಬಗ್ಗೆ ಒಳಗಡೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಆ ಚರ್ಚೆ ಏಕದಮ ದಲಿತ ಮುಖಂಡರಿಗೆ ಮತ್ತು ಊರ ಹಿರಿಯರಿಗೆ ಸಕಾರಾತ್ಮಕವಾಗಿದೆ ಮತ್ತು ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಕೂಡ ನಾ ಇದನ್ನು ಮಾಡಿಕೊಡ್ತೇನೆ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ.
ಎಷ್ಟು ಜನರಿಗೆ ಹಕ್ಕುಪತ್ರ
ಈಗ ಇರ್ತಕ್ಕಂಥ ಲೆಕ್ಕದ ಪ್ರಕಾರ ಒಂದು 4 ಜನರಿಗೆ ಹಕ್ಕುಪತ್ರ ಅದಾವ, 400 ಜನರಿಗೆ ಹಕ್ಕುಪತ್ರನ ಕೊಡಬೇಕಾಗೈತಿ.
400 ಜನ.
ಎರಡನೇದಾಗಿ ಈಗ ಸುಮಾರು ಅಲ್ಲಿ 12,000 VPC ನಂಬರ್ಗಳಾಗಿದಾವ, 1200 VPC ನಂಬರ್ಗಳಾಗಿದಾವ. ಕೆಲವೊಂದು ಇವು ಹಕ್ಕುಪತ್ರ ಇದ್ದಂಥ ಬಿಟ್ಟು ಕಿಶಿಂದ ಈಗ 1200 ಮನೆಗಳು ಅಲ್ಲಿ ಇರೋದ್ರಿಂದ ಅವರು ಆಯುಕ್ತರ ನಂತರ ಯಾರು ಈಗ ಹಿಂದಕ್ಕಿರ್ತಕ್ಕಂಥ ಪಂಚಾಯಿತಿ ಇದ್ದಾಗ ಕೆಲವೊಂದು ಜನರಿಗೆ ಅಲ್ಲಿ ಮನೆ ಕಟ್ಕೊಳತ್ತೆ ಉತ್ತಾರ ಕೊಟ್ಟಿದಾರ, ಅಂಥವ್ರನ್ನೂ ತಗೋತೀವಿ. ಇನ್ನಿತ್ತೊಂದು ಕೆಲವೊಂದು ಜನ ಹೋಗಿ ಕಿಶಿಂದಲ್ಲಿ ಜಾಗ ತೊಗೊಂಡಿದಾರ, ಅವ್ರನ್ನೂ ಕೂಡ ಎಲ್ಲರನ್ನೂ ಸೇರಿಸಿ ಈ 1200 ಪ್ರಾಪರ್ಟಿನ ಅಧಿಕೃತವಾಗಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಸಾಹೇಬರು ಫಸ್ಟ್ ಹಕ್ಕುಪತ್ರದಂತೂ ನೀವು ಕೊಡುತ್ತೀರಿ, ಏನು ಉಳಿದು ಏನು ನಮ್ಮ ಜನ ಐತಿ. ಒಂದು ನಮ್ಮ ಬೇಡಿಕೆ ಏನೈತಿ ಸರ್ ಅಂದ್ರೆ, ಇಲ್ಲಿ ನಾವು ಬರೀ ದಲಿತರ ಸಂಬಂಧ ಇಲ್ಲಿ ಬೇಡಿಕೆ ಬೇಡಕತ್ತಿಲ್ಲ. ಬಸವನಗರದಾಗ ಎಲ್ಲಾ ಕಮ್ಯುನಿಟಿ ಜನ ಐತಿ, ಎಲ್ಲರಿಗೆ ಅನುಕೂಲ ಆಗಲ್ಲ ಅಂತಕ್ಕಂಥ ನಮ್ಮದು ಬೇಡಿಕೆ ಐತಿ.